ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ವೀಣಾ. ನಾನು ವೆಲ್ನೆಸ್ ಕೋಚಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ನಾವೇನು ಮಾಡೋಣ, ಲೋಳೆ ಸರದ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪ ಅಂತಂದರೆ, ನಮ್ಮ ಭಾರತದ ಒಂದು ಹಿಂದೂ ಸಂಪ್ರದಾಯ ಪ್ರಕಾರ ಲೋಳೆ ಸರವನ್ನು ಆಯುರ್ವೇದದಲ್ಲಿ ತುಂಬ ಜಾಸ್ತಿ ಬಳಸ್ತಾರೆ ಅನ್ನೋದನ್ನು ಕೂಡ ನೀವು ಆಲ್ರೆಡಿ ತಿಳಿದಿರೋ ವಿಷಯ ಅಂತಲೇ ಹೇಳಬಹುದು. ಸೊ ಅದ್ರ ಬಗ್ಗೆ ಇವತ್ತು ಅದನ್ನು ಯಾರೆಲ್ಲ ಯಾವ ರೀತಿ ಯೂಸ್ ಮಾಡಬೇಕು, ಜೊತೆಗೆ ಎಕ್ಸ್ಟರ್ನಲ್ ಹಾಗೂ ಇಂಟರ್ನಲ್ ಅಂತಂದರೆ ನಾವು ತಿನ್ನುವುದರ ಮೂಲಕ, ಜೊತೆಗೆ ನಮ್ಮ ಸ್ಕಿನ್ನಿಗಾಗಿರ್ಬೋದು, ಹೇರ್ಗಾಗಿರ್ಬೋದು, ಯಾವ ರೀತಿ ಅಪ್ಲೈ ಮಾಡೋದ್ರ ಮೂಲಕ ನಾವು ಅದರ ಬೆನಿಫಿಟ್ಗಳನ್ನು ತಗೋತೀವಿ ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಶೇರ್ ಮಾಡಿ, ಕಂಪ್ಲೀಟ್ ವಿಡಿಯೋ ವಾಚ್ ಮಾಡಿ. ಯಾಕಂದರೆ ಇಲ್ಲಿ ನಿಮಗೆ ತುಂಬ ಚೆನ್ನಾಗಿರೋ ಒಂದು ಮಾಹಿತಿ ಸಿಗತ್ತೆ. ಡೈಲಿ ಲೈಫ್ನಲ್ಲಿ ಯಾವ ರೀತಿ ನಾವು ಈ ಲೋಳೆ ಸರವನ್ನು ಯೂಸ್ ಮಾಡ್ಬೋದು ಅನ್ನೋದನ್ನು ನೀವು ತಿಳ್ಕೊತೀರಾ. ಈಗ ಇತ್ತೀಚೆಗೆ ನೀವು ನೋಡ್ತಿರ್ಬಹುದು, ಯಾವುದೇ ಒಂದು ಎಕ್ಸ್ಟರ್ನಲ್ ಅಪ್ಲೈ ಮಾಡುವಂಥ ಕ್ರೀಮ್ಸ್ ಆಗಿರ್ಬೋದು, ಜೊತೆಗೆ ಹೇರ್ ಕ್ರೀಮ್ ಆಗಿರ್ಬೋದು, ಶಾಂಪೂಸ್ ಆಗಿರ್ಬೋದು, ಎಲ್ಲದರಲ್ಲೂ ಏನು ಮಾಡ್ತಾ ಇದ್ದಾರೆ, ಲೋಳೆ ಸರ ಅಥವಾ aloe vera ಅನ್ನೋದನ್ನು ಒಂದು ಕಂಟೆಂಟನ್ನು ಆ್ಯಡ್ ಮಾಡೋದ್ರಿಂದ ಅದು ತುಂಬ ಪಾಪ್ಯುಲರ್ ಆಗ್ತಾ ಬರ್ತಾ ಇದೆ. ಪ್ರತಿಯೊಬ್ಬರು ಒಂದು aloe vera ಅನ್ನೋ ಒಂದು ಕಂಟೆಂಟ್ ನೋಡಿದ ತಕ್ಷಣವೇ ಸೊ ಇದು ನ್ಯಾಚುರಲ್ ಆಗಿ ಜೊತೆಗೆ ಹರ್ಬಲ್ ಆಗಿರತ್ತೆ ಅನ್ನೋದು ಒಂದು ಕಾನ್ಸೆಪ್ಟಲ್ಲಿ ಅದೇ ಜಾಸ್ತಿ ಪರ್ಚೇಸ್ ಮಾಡ್ತಾ ಹೋಗ್ತಾ ಇದ್ದಾರೆ. ಸೊ ಯಾಕೆ ಇದು ಇಷ್ಟು ಫೇಮಸ್ಸು, ಜೊತೆಗೆ ಲೋಳೆ ಸರದಲ್ಲಿ ಅಥವಾ ಅಲೋವೆರಾದಲ್ಲಿ ಏನೆಲ್ಲ ಕಂಟೆಂಟ್ ಇದೆ ಅನ್ನೋದನ್ನು ಈಗ ನೋಡೋಣ. ಸೊ ಲೋಳೆ ಸರ ಏನಿದೆ, ಇದು ರಿಚ್ ಇನ್ ವಿಟಮಿನ್ಸ್ ಅಂತ ಹೇಳ್ಬೋದು. ಇದರಲ್ಲಿ ವಿಟಮಿನ್ ಎ ಇದೆ, ಬಿಟಾ ಕ್ಯಾರೆಟಿನ್ ಇದೆ. ಸೊ ಇದು ಇವೆರಡು ಏನು ಮಾಡುತ್ತೆ, ನಮ್ಮ ಕಣ್ಣಿನ ಹೆಲ್ತಿಗಾಗಿರ್ಬೋದು, ನಮ್ಮ ಹೇರ್ ಹೆಲ್ತು, ಸ್ಕಿನ್ ಹೆಲ್ತು, ಜೊತೆಗೆ ನಮ್ಮ ಒಂದು ಬಾಡಿಯ ಗ್ಲೋ ಗ್ಲೋನೆಸ್ಗೆ ತುಂಬ ಸಹಾಯ ಮಾಡುತ್ತೆ. ಇದೊಂದೇ ಅಲ್ಲದೆ ಒಂದು ಕೆಲವೊಂದು ಬಿಟಾ ಬಿ ಟ್ವೆಲ್ ಇರುವಂತಹ ಕೆಲವೊಂದು ಸಸ್ಯಗಳಲ್ಲಿ ಲೋಳೆ ಸರ ಕೂಡ ಒಂದು. ಅದರಲ್ಲಿ ಜಾಸ್ತಿ ಒಂದು beta twelve B twelve vitamin ಇರೋದ್ರಿಂದ ಅದು ನಿಮಗೆ ತುಂಬ ಚೆನ್ನಾಗಿ ಅಂತಂದರೆ ಡೈಜೆಸ್ಟಿವ್ ಸಿಸ್ಟಮ್ ಆಗಿರ್ಬೋದು, ಸ್ಕಿನ್ ಹೆಲ್ತ್ಗೆ ಸಹಾಯ ಮಾಡತ್ತೆ. ಇದಲ್ಲದೆ ವಿಟಮಿನ್ ಇ ಹಾಗೂ ವಿಟಮಿನ್ ಸಿ ಈ ಒಂದು ಲೋಳೆಸರದಲ್ಲಿ ಜಾಸ್ತಿ ಇದೆ. ಅದರಿಂದ ಏನಾಗತ್ತೆ, ನಮ್ಮ ಒಂದು ಸ್ಕಿನ್ ಹೆಲ್ತು ಜೊತೆಗೆ ಹೇರ್ ಹೆಲ್ತು ತುಂಬ ಚೆನ್ನಾಗಿ ಉಳಿಯೋಕ್ಕೆ ಸಾಧ್ಯ ಇದೆ. ಅದರಲ್ಲೂ vitamin C and vitamin E ಎರಡು ಏನಿದೆ ಆ್ಯಂಟಿ ಆಕ್ಸಿಡೆಂಟಲ್ಲಿ ಜಾಸ್ತಿ ಪ್ರಮಾಣದಲ್ಲಿರೋದ್ರಿಂದ ಅವು ನಮಗೆ ಕೆಲವೊಂದು ಈ ರೋಗ ನಿರೋಧಕ ಶಕ್ತಿಗಳನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡುತ್ತೆ. ಆದ್ದರಿಂದ ಈ ಲೋಳೆಸರವನ್ನು ನಾವು ಇಂಟರ್ನಲಿ ತಗೊಳ್ಳೋದ್ರಿಂದನೂ ನಮಗೆ ತುಂಬ ಸಹಾಯ ಆಗತ್ತೆ. ಈಗ ಇನ್ನೊಂದು ಏನಪ್ಪ ಅಂತಂದರೆ, ಲೋಳೆಸರವನ್ನು ನಾವು ಗಮನಿಸ್ತೀವಿ, ಎಲ್ಲ ಒಂದು ಎಕ್ಸ್ಟರ್ನಲ್ ಪ್ರಾಡಕ್ಟ್ಸ್ಗಳಲ್ಲಿ ಏನು ಮಾರ್ಲಿಕ್ಕಿಟ್ಟಿರ್ತಾರಲ್ಲ ಅದರಲ್ಲಿ ಗ್ರೀನ್ ಕಲರ್ ಅನ್ನೋದನ್ನು ತೋರಿಸ್ತಾರೆ. ಬಟ್ ಲೋಳೆ ಸರ ಕಲರ್ಲೆಸ್ ಇರುತ್ತೆ. ಅದು ಕೂಡ ಕಂಪ್ಲೀಟಾಗಿ ಕಲರ್ಲೆಸ್ ಇದ್ದು ಅದು ಯಾವ ರೀತಿ ಇರುತ್ತೆ ಅಂತಂದರೆ ಒಂಥರ ಲೋಳೆ ರೀತಿ ಇರುತ್ತೆ. ಸೊ ಅದು ನಮಗೆ ಒರಿಜಿನಲ್ ಆಗಿರುವಂತಹ ಲೋಳೆ ಸರ ಅಂತ ಹೇಳಬಹುದು. ಸೊ ಇದರಲ್ಲಿ ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ ಇದೆ, ಜೊತೆಗೆ ಫಾಸ್ಫರಸ್ ಕೂಡ ನಾವು ಇದರಲ್ಲಿ ನೋಡ್ಬೋದು. ಇದು ಬೋನ್ ಹೆಲ್ತ್ಗೆ ತುಂಬ ಸಹಾಯ ಮಾಡುತ್ತೆ. ಜೊತೆಗೆ ಎಂಜೈಮ್ಸ್ ಕೂಡ ಇದರಲ್ಲಿ ಇದೆ. ಲುಸಿನ್ ಇರ್ಬೋದು, ಲುಸಿನ್ ಎನ್ಸೈಮ್ಸ್ ಆಗಿರ್ಬೋದು. ಇವೆಲ್ಲ ಏನಪ್ಪ ಅಂತಂದರೆ ನಮ್ಮ ಒಂದು ಡೈಜೆಸ್ಟಿವ್ ಹೆಲ್ತ್ಗೆ ತುಂಬ ಸಹಾಯ ಮಾಡುತ್ತೆ. ಜೊತೆಗೆ ಇದು ಒಂದು ಒಳ್ಳೆ ಪ್ರೀಬಯೋಟಿಕ್ ಆ್ಯಂಡ್ ಪ್ರೋಬಯೋಟಿಕ್ ಅಂತಲೂ ನಾವು ಪರಿಗಣನೆಗೆ ತಗೊಳ್ತೀವಿ. ಅದರಿಂದ ಏನಾಗತ್ತೆ, ನಮ್ಮ ಒಂದು ಗಟ್ ಹೆಲ್ತನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ಇದನ್ನು ಯಾರೆಲ್ಲ ತಗೊಳ್ಬಹುದು ಅನ್ನೋದನ್ನು ಈಗ ನೋಡೋಣ. ಸೊ ಔಟ್ಸೈಡ್ ಸಿಗುವಂಥ ಲೋಳೆ ಸರಗಳನ್ನು ನೀವು ನೋಡಿರಬಹುದು. ಪ್ಯಾಕ್ಡ್ ಲೋಳೆ ಸರ ಏನಿರುತ್ತೆ ಅದನ್ನು ಒಂದು ಸ್ವಲ್ಪ ನೀವು ತಗೊಳ್ಳೋದನ್ನು ಅವಾಯ್ಡ್ ಮಾಡು ಮಾಡಿ ನೀವೇನು ಮಾಡ್ಬೋದು, ಮನೆಯಲ್ಲೇ ಒಂದು ಸ್ವಲ್ಪ ಲೋಳೆ ಸರವನ್ನು ಬೆಳೆಸ್ಬಿಟ್ಟು ಅದನ್ನು ನೀವು ರೆಗ್ಯುಲರ್ ಆಗಿ ಫ್ರೆಶ್ ಲೋಳೆ ಸರವನ್ನು ಬಳಸೋದ್ರಿಂದ ನಿಮಗೆ ತುಂಬ ಬೆನಿಫಿಟ್ಸ್ ಎಲ್ಲ ಸಿಗತ್ತೆ. ಸೊ ಮನೆಯಲ್ಲೇ ಬೆಳೆಯುವಂತಹ ಲೋಳೆ ಸರವನ್ನು ಒಂದು ಎಲೆ ಅಥವಾ ಅದರದ್ದು ಒಂದು ಎಲೆಯನ್ನು ಕಟ್ ಮಾಡಿಕೊಂಡು ನಾವು ತಗೊಂಡಾಗ ಅದ್ರ ಮಧ್ಯದಲ್ಲಿರುವಂತಹ ಲೋಳೆ ಭಾಗವನ್ನು ಮಾತ್ರ ನಾವು ಉಪಯೋಗಿಸ್ಕೊಳ್ಬೇಕು. ನಾವು ಎಲ್ಲೂ ವೇಸ್ಟ್ ಆಗಬಾರ್ದು ಅಂತ ಅದನ್ನು ಕೆರೆದು ಕೆರೆದು ತೆಗೆದ್ರೆ ಗ್ರೀನ್ ಕಲರಲ್ಲಿರುವಂತಹ ಕೆಲವೊಂದು ಕಂಟೆಂಟು ಫೈಟೋಟಾಕ್ಸಿನ್ಸ್ ಅಂತ ಹೇಳ್ತೀವಿ. ಸೊ ಅದು ನಮಗೆ ಅಷ್ಟು ಒಳ್ಳೆಯದಲ್ಲ ಅಂತಂದರೆ ಅವು ಒಂದು ಸ್ವಲ್ಪ ನಮ್ಮ ದೇ ಬಾಡಿಗೆ ಆಗಿರ್ಬೋದು ಒಂದು ಸ್ವಲ್ಪ ವಿಷಪೂರಿತವಾಗಿರೋದ್ರಿಂದ ಆ ಲೋಳೆ ಏನ ಆ ಒಂದು ಪದಾರ್ಥ ನಮ್ಮ ಬಾಡಿಗೆ ಡ್ಯಾಮೇಜ್ ಮಾಡೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಮಧ್ಯದಲ್ಲಿರುವಂತಹ ಲೋಳೆ ಭಾಗವನ್ನು ಮಾತ್ರ ನೀವೇನು ಮಾಡ್ಕೊಳ್ಬೇಕು, ತೆಗೆದುಬಿಟ್ಟು ಅದನ್ನು ನೀವು ಡೈರೆಕ್ಟಾಗೂ ಇಂಟೇಕ್ ಮಾಡ್ಬೋದು, ಇಲ್ಲ ನಿಮ್ಮ ಸ್ಕಿನ್ನಿಗೂ ಅಪ್ಲೈ ಮಾಡ್ಬೋದು, ಜೊತೆಗೆ ನಿಮ್ಮ ಹೇರ್ಸ್ಗೂ ಅಪ್ಲೈ ಮಾಡ್ಬೋದು. ಹೇರ್ಸಿಗೆ ಅಪ್ಲೈ ಮಾಡಬೇಕಾದ್ರೆ ನೀವು ಒಂದು ಸ್ವಲ್ಪ ಈ ವಿಟಮಿನನ್ನು ಆ್ಯಡ್ ಮಾಡಿಕೊಂಡು, ಕ್ಯಾಪ್ಸೂಲ್ಸ್ ಎಲ್ಲ ಸಿಗತ್ತೆ, ಸೊ ಅದನ್ನು ಆ್ಯಡ್ ಮಾಡಿಕೊಂಡು ನೀವು ಹೇರ್ಸ್ಗೆ ಅಪ್ಲೈ ಮಾಡೋದ್ರಿಂದ ಬೇಗ ನಿಮ್ಮ ಡ್ಯಾಂಡ್ರಫ್ ಕೂಡ ಅದರಿಂದ ಕಡಿಮೆ ಆಗುತ್ತೆ. ಅದು ನಿಮಗೆ ತುಂಬ ಬೆನಿಫಿಟ್ ಸಿಗತ್ತೆ. ಸೊ ಲೋಳೆ ಸರದಿಂದ ನಾವು ಒಂದು ಒಳ್ಳೆ ಪ್ರೋಬಯೋಟಿಕನ್ನು ರೆಡಿ ಮಾಡ್ಕೊಳ್ಬೋದು. ಅದರಲ್ಲೂ ಕೂಡ ಲೋಳೆ ಸರ ಒಂದು ಬೆಸ್ಟ್ ನ್ಯಾಚುರಲ್ ಪ್ರೋಬಯೋಟಿಕ್ ಅಂತಾನೆ ಹೇಳ್ಬೋದು. ಅದನ್ನು ನಾವೇನು ಮಾಡಬೇಕು, ಒಂದು ಅರ್ಧ ಕೆ ಜಿಯಷ್ಟು ಲೋಳೆ ಸರವನ್ನು ಒಂದು ಆ ಸಸ್ಯದಿಂದ ಹೊರ ತೆಗೆದುಕೊಂಡು, ಜೆಲ್ಲನ್ನು ಹೊರ ತೆಗೆದುಕೊಂಡು ಆಮೇಲೆ ಅದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ, ಗಟ್ಟಿ ಬೆಲ್ಲ ಆಗಿರ್ಬೋದು, ಜೂನಿ ಬೆಲ್ಲ ಆಗಿರ್ಬೋದು, ಆರ್ಗ್ಯಾನಿಕ್ ಬೆಲ್ಲ ಆಗಿರ್ಬೋದು, ಯಾವುದೇ ಒಂದು ಬೆಲ್ಲವನ್ನು ಅದಕ್ಕೆ ಮಿಕ್ಸ್ ಮಾಡಿ ಒಂದು ಏಳು ದಿನಗಳ ಕಾಲ ಸೂರ್ಯನ ಬೆಳಕಿಗೆ, ಅಂತಂದರೆ ನೆರಳಿನಲ್ಲೇ ಇಡಬೇಕು. ಸೂರ್ಯನ ಬೆಳಕು ತಾ ನೇರವಾಗಿ ತಾಗದ ಹಾಗೆ ಹೊರಗಡೆ ಇಟ್ಟು ಅದರಲ್ಲಿ ಏನಾಗುತ್ತೆ, ಒಂದು ಏಳು ದಿನಗಳ ಕಾಲ ಇಟ್ಟರೆ ಅದು ಒಂದು ಗುಡ್ ಬ್ಯಾಕ್ಟೀರಿಯಾಗಳು ಅದರಲ್ಲಿ ಪ್ರೊಡ್ಯೂಸ್ ಆಗಿ, ಅಂದರೆ ಪರ್ಮನ್ ಪರ್ಮೆಂಟೇಷನ್ ಆಗಿ ಅಲ್ಲಿ good bacterias, millions of good bacterias produce ಆಗಿ ಅದು ಒಂದು ತುಂಬ ಒಳ್ಳೆ ಪ್ರೋಬಯೋಟಿಕ್ ಆಗಿ ನಮಗೆ ಕೆಲಸ ಮಾಡುತ್ತೆ ಆಹಾರ. ಜೊತೆಗೆ ಈ ಒಂದು ಪ್ರೋಬಯೋಟಿಕ್ಕಿಂದ ನಿಮಗೆ ಏನೆಲ್ಲ ಲಾಭ ಅಂತಂತಂದರೆ, ನಿಮ್ಮ ದೇಹದಲ್ಲಿರುವಂಥ ಏನು ಡೈಜೆಷನ್ ಪ್ರಾಬ್ಲಮ್ಸ್ ಇರುತ್ತೆ, I B S ಆಗಿರ್ಬೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿರ್ಬೋದು, ಮಲಬದ್ಧತೆ ಆಗಿರ್ಬೋದು, ಕಾನ್ಸ್ಟಿಪೇಷನ್ ಆಗಿರ್ಬೋದು, ಅಥವಾ ಫಿಶರ್ ಪ್ರಾಬ್ಲಮ್ ಆಗಿರ್ಬೋದು, ಕೆಲವೊಂದು ಹೆವಿ ಪ್ರಾಬ್ಲಮ್ಸ್ ಇರುತ್ತೆ ನಿಮ್ಮ ಹೊಟ್ಟೆ ಸಮಸ್ಯೆಗೆ ಸಂಬಂಧಿಸಿದಂತೆ. ಆ ರೀತಿ ಸಮಸ್ಯೆಗಳೆಲ್ಲವನ್ನು ಇದೇನು ಮಾಡತ್ತೆ, ಕ್ರಮೇಣವಾಗಿ ರೆಗ್ಯುಲರ್ ಆಗಿ ಇಂಟೇಕ್ ಮಾಡ್ತಾ ಬಂದರೆ ಪ್ರೋಬಯೋಟಿಕ್ಕನ್ನು ನೀವು ತುಂಬ ಚೆನ್ನಾಗಿ ರಿಸಲ್ಟನ್ನು ಇಲ್ಲಿ ತಗೊಳ್ಬೋದು. ಆದ್ದರಿಂದ ಇದು ಒಂದು ಒಳ್ಳೆ ಪ್ರೋಬಯೋಟಿಕ್ ಅಂತಲೇ ಹೇಳ್ಬಹುದು. ಈಗ ಎಲ್ರಿಗೂ ಗೊತ್ತಿದೆ, ನಮ್ಮ ಎಲ್ಲ ಸಮಸ್ಯೆಗಳಿಗೂ ಕಾರಣ ಅಂತಂದರೆ ನಮ್ಮ ಹೊಟ್ಟೆ ಭಾಗನೇ. ಯಾವ ರೀತಿ ನಮ್ಮದು ಹೊಟ್ಟೆ ಭಾಗ ಚೆನ್ನಾಗಿರತ್ತೆ ಆ ರೀತಿ ನಮ್ಮದು ಹೆಲ್ತ್ ಕೂಡ ತುಂಬ ಚೆನ್ನಾಗಿರತ್ತೆ ಅನ್ನೋದನ್ನು ನೀವು ಆಲ್ರೆಡಿ ತಿಳ್ಕೊಂಡಿದ್ದೀರಾ. ಆದ್ದರಿಂದ ನಾವು ಒಳ್ಳೆ ಡೈಲಿ ಪ್ರತಿದಿನ ಒನ್ ಆರ್ ಟೂ ಸ್ಪೂನ್ ಅಷ್ಟು ಕನ್ಸಂಪ್ಷನ್ ಮಾಡೋದ್ರಿಂದ ನಿಮಗೆ ಇದರಿಂದ ಒಂದು ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಇನ್ನು ಎಕ್ಸ್ಟರ್ನಲ್ ಅಪ್ಲೈ ಅಂತ ಬಂದಾಗ ನಿಮ್ಗೆ ಯಾವುದಾದ್ರೂ ಒಂದು ನೋವಾಗಿದ್ದರೆ, ಚಿಕ್ಕ ನೋವುಗಳಾಗ್ತಾವಲ್ಲ ಈಗ, ಆ ನೋವುಗಳಾಗಿದ್ದರೆ ಅಥವಾ ಸುಟ್ಟು ಸುಟ್ಟು ನೋವುಗಳಾಗಿದ್ದರೆ ಅಂತಂದರೆ ಬರ್ನ್ ಆಗಿರುತ್ತೆ ನೋಡಿ, ಆ ರೀತಿ ನೋವುಗಳ ಏನಾದರೂ ಆಗಿದ್ದರೆ ಅವುಗಳ ಮೇಲೆ ಡೈರೆಕ್ಟಾಗಿ ನಾವು ಅಲೋವೆರಾ ಜೆಲ್ಲನ್ನು ಅಪ್ಲೈ ಮಾಡೋದ್ರಿಂದ ಬೇಗನೆ ಏನಾಗುತ್ತೆ, ಆ ನೋವು ಕೂಡ ಕೂಡ್ಕೊಳ್ಳುತ್ತೆ. ಜೊತೆಗೆ ಅಲ್ಲಿ ಏನು ಕಲೆ ಬೀಳಬೇಕಾಗಿರತ್ತಲ್ಲ, ಸ್ಕಾರ್ ಏನಾಗಬೇಕಾಗಿರುತ್ತಲ್ಲ, ಅದು ಕೂಡ ತುಂಬ ಬೇಗನೆ ಕಡಿಮೆ ಆಗ್ತಾ ಬರುತ್ತೆ. ಈಗ ಜಾಸ್ತಿ ಪ್ರಮಾಣದಲ್ಲಿ ಈಗ ಸುಟ್ಟು ಕಲೆಗಳಿಗೆ ಎಲ್ಲನೂ ನಾವೇನು ಮಾಡ್ತೀವಿ, ಅಲೋವೆರಾ ಜೆಲ್ಗಳನ್ನೇ ಅಪ್ಲೈ ಮಾಡೋದನ್ನು ರೂಢಿಯಲ್ಲಿಟ್ಕೊಂಡಿದ್ದೀವಿ. ಜೊತೆಗೆ ಈ ನೋವು ಅದರಲ್ಲಿ ನೋವು ಬೇಗನೆ ಯಾಕಲ್ಲಿ ನಿವಾರಣೆ ಆಗುತ್ತೆ ಅಂದರೆ ಅದರಲ್ಲಿರುವಂಥ ಪಾಲಿಸೆಕ್ರೈಡ್ಸ್ ಏನಾಗುತ್ತೆ, ಆ ವೂಂಡನ್ನು ಬೇಗನೆ ಏನು ಮಾಡುತ್ತೆ, ರಿಕವರ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಆದ್ದರಿಂದ ನಾವು ಎಕ್ಸ್ಟರ್ನಲ್ ಅಪ್ಲೈ ಮಾಡ್ತೀವಲ್ಲ ಯಾವಾಗ ನಮ್ಮ ಒಂದು ಸ್ಕಿನ್ ಮೇಲೆ, ಅದು ನಮಗೆ ತುಂಬ ಬೇಗನೆ ರಿಕವರ್ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಲೋಳೆಸರ ಜ್ಯೂಸನ್ನು ಪ್ರತಿದಿನ ಏನಪ್ಪ ಯಾರೆಲ್ಲ ಲೇಡೀಸು ತಗೊಳ್ತಾ ಹೋಗ್ತಾರೆ ಅಂತಂದರೆ, ಯಾರಿಗೆಲ್ಲ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, P C O D problem ಇರುತ್ತೆ, ಸೊ ಮಂತ್ಲಿ ಸೈಕಲ್ ಕರೆಕ್ಟ್ ಆಗ್ತಾ ಇರೋದಿಲ್ಲ, ಫೈವ್ ಡೇಸ್ ಕಂಪ್ಲೀಟ್ ಆಗ್ತಾ ಇರೋದಿಲ್ಲ, ಅಂಥವ್ರಿಗೆಲ್ಲರಿಗೂ ಏನಾಗುತ್ತೆ, ಒಂದು ಲೋಳೆಸರ ಜ್ಯೂಸನ್ನು ಪ್ರತಿದಿನ ಅವರು ಮಾರ್ನಿಂಗ್ ಎಂಪ್ಟಿ ಸ್ಟಮಕ್ಕಲ್ಲಿ ತಗೊಳ್ಳೋದ್ರಿಂದ ಅದು ರೆಗ್ಯುಲರ್ ಆಗುತ್ತೆ. ಜೊತೆಗೆ ಮೆನ್ಸ್ಟ್ರಲ್ ಪ್ರಾಬ್ಲಮ್ಸ್ ಏನೆಲ್ಲ ಇದೆ ಅವೆಲ್ಲನೂ ಕಂಟ್ರೋಲಿಗೆ ಬರೋಕ್ಕೆ ಸಹಾಯ ಆಗುತ್ತೆ. ಇನ್ನು ಯಾರಿಗೆಲ್ಲ ಈ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆ, ಜೊತೆಗೆ ಈ ಪೈಲ್ಸ್ ಪ್ರಾಬ್ಲಮ್ ಎಲ್ಲ ಇದೆ. ಸೊ ಲೋಳೆಸರ ಜೆಲ್ಲನ್ನು ಜಾಸ್ತಿ ಎಲ್ಲ ಯಾರಿಗೆಲ್ಲ ಉರಿ ಉರಿ ಬರತ್ತೆ ನೋಡಿ, ಯಾರಿಗೆಲ್ಲ ಟಾಯ್ಲೆಟಿಗೆ ಹೋಗಿ ಬಂದ ತಕ್ಷಣವೇ ಜಾಸ್ತಿ ಹೊತ್ತು ಉರಿ ಆಗತ್ತೆ, complete whole day burning sensation ಎಲ್ಲ ಇರುತ್ತೆ, ಅವರೆಲ್ಲ ಏನು ಮಾಡ್ಬೋದು, ಆ ಒಂದು ಮಲದ್ವಾರಕ್ಕೆ ಅಥವಾ ಆ ಪ್ಲೇಸಿಗೆ ನೀವೇನು ಮಾಡ್ಬೋದು, ಲೋಳೆಸರ ಜೆಲ್ಲನ್ನು ಅಪ್ಲೈ ಮಾಡೋದ್ರಿಂದ ಆ ಬರ್ನಿಂಗ್ ಸೆನ್ಸೇಷನನ್ನು ಕಡಿಮೆ ಮಾಡ್ಕೊಳ್ಬೋದು. ಈ ಇಷ್ಟೆಲ್ಲ ನಮ್ಮ ಒಂದು ಲೋಳೆಸರದ ಬೆನಿಫಿಟ್ಸ್ ಇವೆ. ಹೇರ್ ಕೇರ್ಗಂತೂ ಇದು ತುಂಬ ಒಳ್ಳೆ ಒಂದು ಹರ್ಬಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಯಾರಿಗೆಲ್ಲ ಹೆವಿ ಡ್ಯಾಂಡ್ರಫ್ ಇರುತ್ತೆ, ಉದುರ್ತಾ ಇರುತ್ತೆ ನೋಡಿ, ಹೊಟ್ಟೆಲ್ಲ ಉದುರ್ತಾ ಇರುತ್ತೆ, ಅವರು ಪ್ರತಿದಿನ ಈ ಒಂದು ಲೋಳೆಸರವನ್ನು ಮಧ್ಯದಲ್ಲಿರೋ ಜೆಲ್ಲನ್ನು ಡೈಲಿ ಅಪ್ಲೈ ಮಾಡ್ತಾ ಬಂದರೆ ಅದು ವೆಟ್ಟಾಗಿ ಅಲ್ಲಿರುವಂಥ ಡ್ಯಾಂಡ್ರಫ್ ಕಡಿಮೆ ಆಗ್ತಾ ಬರುತ್ತೆ. ಸೊ ಯಾವಾಗಲೂ ನಿಮ್ಮದು ಒಂದು ಸ್ಕ್ಯಾಲ್ಪ್ ಏನಿದೆ, ಹೇರ್ ಸ್ಕ್ಯಾಲ್ಪ್ ಏನಿದೆ ಅದು ವೆಟ್ಟಲ್ಲೇ ಇರಬೇಕು, ಅಂದರೆ ಹಸಿದಾಗೇ ಇರಬೇಕು. ಅದರಿಂದ ಮಾತ್ರ ನಿಮ್ಮದು ಡ್ಯಾಂಡ್ರಫ್ ಪ್ರಾಬ್ಲಮ್ ಸಮಸ್ಯೆ ಸರಿ ಹೋಗೋಕ್ಕೆ ಆಗತ್ತೆ. ಇಲ್ದಿದ್ರೆ ಏನಾಗತ್ತೆ, ಯಾವಾಗ ಡ್ರೈನೆಸ್ ಬರುತ್ತೆ ನಿಮ್ಮ ಸ್ಕ್ಯಾಲ್ಪಿಗೆ, ಆಗ ನಿಮಗೆ ಡ್ಯಾಂಡ್ರಫ್ ಸ್ಟಾರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಯಾರಿಗೆಲ್ಲ ಡ್ಯಾಂಡ್ರಫ್ ಇರುತ್ತೆ ಅವ್ರಿಗೆ ಆ್ಯಕ್ನೆ ಪ್ರಾಬ್ಲಮ್ ಅಂತೂ ಹೆವಿ ಇದ್ದೇ ಇರುತ್ತೆ. ಸೊ ಅಟ್ ಅದೇ ಟೈಮಲ್ಲಿ ನಾವು ಡ್ಯಾಂಡ್ರಫಿಗೆ ಅಂತ ಏನು ಯೂಸ್ ಮಾಡ್ತಿರ್ತೀವಿ ಜೆಲ್ಲನ್ನು, ಸೊ ಅದ್ರದ್ದು ಒಂದು ಇನ್ನೊಂದು ಸ್ವಲ್ಪ ಒಂದು ಬೇರೆ ಪೀಸನ್ನು ನೀವು ಮುಖಕ್ಕೂ ಕೂಡ ಅಪ್ಲೈ ಮಾಡೋದ್ರಿಂದ ಅಲ್ಲೂ ಕೂಡ ಆ್ಯಕ್ನೆ ಲೆವೆಲನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗತ್ತೆ. ಸೊ ಇನ್ನೊಂದು, ತುಂಬ ಜನರಿಗೆ ಆ್ಯಸಿಡಿಟಿ ಪ್ರಾಬ್ಲಮ್ ಇರುತ್ತೆ. ಸೊ ಆ್ಯಸಿಡಿಟಿ ಪ್ರಾಬ್ಲಮಿಗೂ ಕೂಡ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಪ್ರತಿದಿನ ಒಂದು ಪೀಸ್ ಅಂತಂದರೆ ಒನ್ ಆರ್ ಟೂ ಸ್ಪೂನ್ ಆಗುವಷ್ಟು ಪೀಸ್ ನಾವು ಅಲೋವೆರಾ ಜೆಲ್ಲನ್ನು ಡೈರೆಕ್ಟಾಗಿ ಇಂಟೇಕ್ ಮಾಡೋದ್ರಿಂದ ನಮ್ಮ ಬಾಡಿ ಏನಾಗಿರುತ್ತೆ, ಕೂಲ್ ಆಗಿರುತ್ತೆ. ಜೊತೆಗೆ ಅದರಲ್ಲಿರುವಂತಹ vitamin E and vitamin C antioxidant ಇರೋದ್ರಿಂದ ನಮ್ಮ ಗಟ್ ಹೆಲ್ತನ್ನು ತುಂಬ ಚೆನ್ನಾಗಿ ಮಾಡುತ್ತೆ. ಜೊತೆಗೆ ಎಕ್ಸ್ಟ್ರಾ ಬ್ಯಾಕ್ಟೀರಿಯಾಸನ್ನು, ಗುಡ್ ಬ್ಯಾಕ್ಟೀರಿಯಾಸನ್ನು ಪ್ರೊಡ್ಯೂಸ್ ಮಾಡೋಕ್ಕೆ ಸಹಾಯ ಮಾಡುತ್ತೆ ಪ್ರೋಬಯೋಟಿಕ್ ಇರೋದ್ರಿಂದ. ಇಷ್ಟೆಲ್ಲ ಒಂದು ಅಲೋವೆರಾದಿಂದ ನಮಗೆ ಸಹಾಯ ಆಗತ್ತೆ. ಜೊತೆಗೆ ನೋಡಿ, ಏನೆಲ್ಲ ಈ ವಿಡಿಯೋದಲ್ಲಿ ನೀವು ತಿಳ್ಕೊಂಡ್ರಿ, ಆ್ಯಕ್ನೆಗೆ ಸಮಸ್ಯೆಗೆ ನಿಮಗೆ aloe vera gel ಸಹಾಯ ಮಾಡತ್ತೆ. ಜೊತೆಗೆ ನಿಮ್ಮ ಗಟ್ ಹೆಲ್ತನ್ನು, ನಿಮ್ಮ ಪಚನ ಕ್ರಿಯೆಯನ್ನು, ನಿಮ್ಮದು ಒಂದು ಡೈಜೆಸ್ಟಿವ್ ಸಿಸ್ಟಮನ್ನು ಸರಿಯಾಗಿಟ್ಕೊಳ್ಳಿಕ್ಕೆ ಒಂದು ಅಲೋವೆರಾ ಸಹಾಯ ಮಾಡುತ್ತೆ. ಜೊತೆಗೆ ನಿಮ್ಮ ಹೇರ್ ಹೆಲ್ತ್ಗೆ, ಹೇರ್ ಗ್ರೋತ್ಗೆ, ನಿಮ್ಮ ಸ್ಕಿನ್ ಹೆಲ್ತ್ಗೆ, ಜೊತೆಗೆ ನಿಮ್ಮ ಒಂದು ಕಣ್ಣಿನ ಹೆಲ್ತ್ಗೆ, ಆಮೇಲೆ ಇನ್ನೊಂದು ಅಂತಂದರೆ ಯಾವುದಾದ್ರೂ ನೋವುಗಳ ಉಂಟಾದರೆ ಆ ನೋವನ್ನು ಬೇಗನೆ ರಿಕವರ್ ಮಾಡಲಿಕ್ಕೆ ಇಷ್ಟೆಲ್ಲ ಸಹಾಯಗಳು ಈ ಒಂದು ಅಲೋವೆರಾದಿಂದ ನಮಗಿರಬೇಕಾದ್ರೆ ಇದು ನಮ್ಮ ಪ್ರತಿದಿನದ ಒಂದು ದೈನಂದಿನ ರುಟೀನಲ್ಲಿ ಸ್ವಲ್ಪ ನಾವು ಚೇಂಜಸ್ ಮಾಡಿಕೊಂಡು ಅಲೋವೆರಾನ ಆ್ಯಡ್ ಮಾಡ್ಕೊಂಡ್ವಿ ಅಂತಂದರೆ ಒಂದು ಒಳ್ಳೆ ಬೆನಿಫಿಟ್ಸ್ಗಳನ್ನು ನಾವು ತಗೊಳ್ಬಹುದು. ಸೊ ಈ ಒಂದು ವಿಡಿಯೋದಲ್ಲಿ ನೀವೆಲ್ಲ ಗಮನಿಸಿದ್ರಿ ಅಲೋವೆರಾದ ಬೆನಿಫಿಟ್ಸ್ ಏನಿದೆ ಏನಿದೆ ಎಲ್ಲ ಅಂತ. ಯಾರೆಲ್ಲ ಇನ್ನೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ. ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಸಿಗೋಣ. ನಮಸ್ಕಾರ.